ಶುಭೋದಯ, ನಮಸ್ಕಾರ ಸ್ನೇಹಿತರೆ. VVSM ಶೈಕ್ಷಣಿಕ ಕಲೆ ಮತ್ತು ವಿಜ್ಞಾನ ಶಾಲೆಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾವು ಬೆಂಗಳೂರಿನಿಂದ ಚಿತ್ರದುರ್ಗಕ್ಕೆ ರಾಷ್ಟ್ರೀಯ ಹೆದ್ದಾರಿ 4ರ ಮುಖಾಂತರ ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ ಸುಮಾರು 201 ಕಿಲೋಮೀಟರ್ ಪ್ರಯಾಣ ಮಾಡಿದರೆ ನಮ್ಮ ಕಲ್ಲಿನ ಕೋಟೆ ಚಿತ್ರದುರ್ಗದ ದರ್ಶನ ಆಗುತ್ತೆ. ಇದು ಚಿತ್ರದುರ್ಗದ ಗೂಗಲ್ ನಕ್ಷೆ. ಸ್ವಾಗತ ಸುಸ್ವಾಗತ veerabhadraiah demaiah Gopanahalli ಇವರಿಂದ ಚಿತ್ರದುರ್ಗದ ಕಲ್ಲಿನ ಕೋಟೆಗೆ. ಚಿತ್ರದುರ್ಗ ಕಲ್ಲಿನ ಕೋಟೆ ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ. ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ ಎಂದೇ ಹೆಸರಾಗಿರುವ ಚಿತ್ರದುರ್ಗ ಅದ್ಭುತವಾದ ಪ್ರೇಕ್ಷಣೀಯ ಸ್ಥಳ ಸ್ನೇಹಿತರೆ. ಚಿತ್ರದುರ್ಗದ ನಾಗರಹಾವು ವಿಶೇಷವಾಗಿ ಕನ್ನಡ ಚಲನಚಿತ್ರ 1982ರಲ್ಲಿ ರಿಲೀಸ್ ಆಯಿತು. ಮಾಂತ್ರಿಕ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ರವರ ನಾಗರಹಾವು ಕನ್ನಡ ನಾಡಿನ ವೀರ ರಮಣೀಯ ಹಾಡು ಕೇಳಿದರೆ ಎಂಥವರಿಗೂ ಮೈ ಜುಮ್ಮೆನಿಸುತ್ತದೆ, ಮೈ ರೋಮಾಂಚನವಾಗುತ್ತೆ ಸ್ನೇಹಿತರೆ. ಅಭಿನಯ ಶಾರದೆ ಜಯಂತಿ ಅವರ ಅಮೋಘ ಅಭಿನಯ ನಿಜವಾಗಿಯೂ ಓಬವ್ವಳನ್ನೇ ಕಣ್ಣ ಮುಂದೆ ನಿಲ್ಲಿಸುತ್ತದೆ ಸ್ನೇಹಿತರೆ. ಹಿನ್ನೆಲೆ ಗಾಯಕ ಶ್ರೀ PB ಶ್ರೀನಿವಾಸರವರ ಕಂಠಮಾಧುರ್ಯ, ವಿಜಯ ಭಾಸ್ಕರ್ ಅವರ ಅದ್ಭುತವಾದ ಸಂಗೀತ ನಿರ್ದೇಶನ, ಚಿ ಉದಯಶಂಕರ್ ಅವರ ಸಾಹಿತ್ಯ ಇವೆಲ್ಲವೂ ಮಂತ್ರಮುಗ್ಧಗೊಳಿಸುತ್ತವೆ ಸ್ನೇಹಿತರೆ. ಕನ್ನಡ ನಾಡಿನ ಇತಿಹಾಸದಲ್ಲಿ ಒನಕೆ ಓಬವ್ವ, ವೀರವನಿತೆ ಓಬವ್ವ ಸಾಹಸಗಾಥೆ ನಿಜಕ್ಕೂ ರೋಮಾಂಚನ. ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಮೇಲ್ಗಡೆ ಅಂಬರೀಷ್ ಅಣ್ಣವರು ಸಿಗರೇಟ್ ಹೊಡಿತಾವ್ರೆ. ಏಯ್ ಜಲೀಲ ಹೇಗಿದೆಯೋ ಅಂತ ಮಾತಾಡಿಸಿದ್ರೆ ಏನು ಹೇಳ್ತಾರೆ ಗೊತ್ತಾ? ಏಯ್ ಬುಲ್ಬುಲ್ ಮಾತಾಡೋಕ್ಕಿಲ್ವಾ ಅಂತ. ಕಾಲೇಜಿನ ದಿನಗಳು ನೆನಪು ಬರ್ತಾ ಇದ್ದಾವೆ. ಶೂಟಿಂಗ್ ನಡೀತಾ ಇತ್ತು. ನಾವು ಕಾಲೇಜಿನಿಂದ ಕ್ಲಾಸ್ಗಳಿಗೆ ಚಕ್ಕರ್ ಹೊಡೆದು ಸಿನಿಮಾ ಶೂಟಿಂಗ್ ನೋಡೋಕೆ ಹೋಗ್ತಾ ಇದ್ವಿ. ನಾಯಕ ನಟ ವಿಷ್ಣುವರ್ಧನ್, ಅಭಿನಯ ಶಾರದೆ ಜಯಂತಿ, ಅಲ್ಮೇಲಮ್ಮ, ಪುಟ್ಟಣ್ಣ ಕಣಗಾಲ್.
ನಾಯಕ ನಟ ವಿಷ್ಣುವರ್ಧನ್ ನಾಗರಹಾವಿನ ಚಿತ್ರದ ಏಕೈಕ ಸುಂದರವಾದ ನಟರು. ಇಲ್ಲಿ ನಾವು ಚಾಮಯ್ಯ ಮೇಷ್ಟ್ರನ್ನ ನೆನೆಸ್ಕೊಳ್ಳೇಬೇಕು. ಚಾಮಯ್ಯ ಮೇಷ್ಟ್ರು ಅವ್ರಿಗೊಂದು ನಮಸ್ಕಾರ. ರಾಮಾಚಾರಿ ಚಾಮಯ್ಯ ಮೇಷ್ಟ್ರ ಪಟ್ಟ ಶಿಷ್ಯ. ಸ್ನೇಹಿತರೆ, ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ಚಿತ್ರ ನಾಗರಹಾವು ಮತ್ತೊಮ್ಮೆ ನಿಮಗೆ ಸ್ವಾಗತಿಸುತ್ತಿದ್ದೇನೆ. ಕನ್ನಡ ನಾಡಿನ ವೀರರಮಣಿಯ ಹಾಡು ಚಿತ್ರದುರ್ಗದ ನಾಗರಹಾವು ಚಿತ್ರದಲ್ಲಿ ನಿರ್ದೇಶಕ ಪುಟ್ಟಣ್ಣ ಕಡಗಾಲ್ರವರು, ನಿರ್ಮಾಪಕ ಎನ್ ವೀರಸ್ವಾಮಿಯವರು, ಸಂಗೀತ ವಿಜಯ ಭಾಸ್ಕರ್ ಅವರು, ಗಾಯಕರು ಈಗ ನಿಮಗೋಸ್ಕರ ಹಾಡ್ತಾ ಇರೋರು ಗೋಪನಹಳ್ಳಿಯಿಂದ ಬಂದಿದ್ದಾರೆ, ಕೇಳಿ veerabhadraiah demaiah. ಸ್ನೇಹಿತರೆ, ನಾನೇನು ಅಂತ ಹಾಡುಗಾರನಲ್ಲ, ಆದರೆ ಆಗಿನ ನೆನಪುಗಳು ಬಂದು ನನಗೆ ಹಾಡಬೇಕು ಅಂತ ಅನ್ನಿಸ್ತಾ ಇದೆ. ಹಾಡ್ತೀನಿ, ನೀವೆಲ್ಲ ಕೇಳಿ. ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ನಾಗರಹಾವು ಚಿತ್ರ ಅಮೋಘವಾದ ಚಿತ್ರ ಕನ್ನಡ ಚಲನಚಿತ್ರ ರಂಗದಲ್ಲಿ. ಅಭಿನಯ ಶಾರದೆ ಜಯಂತಿ, ರಾಮಾಚಾರಿ, ಆಲ್ಮೇಲಮ್ಮ. ಈ ಹಾಡನ್ನು ಮುಂದಿನ ಸ್ಲೈಡ್ನಲ್ಲಿ ಕೇಳಿ ಆನಂದಿಸಿ. ಇದು ಒಂದು ಇಂಟ್ರಡಕ್ಟರಿ ಸ್ಲೈಡ್ ಪ್ರಿಪರೇಷನ್ನು. ಕೇಳಿದ್ದಕ್ಕೆ ಧನ್ಯವಾದಗಳು. veerabhadraiah demaiah, Gopanahalli.